ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೆಚ್.ಹೊಸಹಳ್ಳಿ ಗ್ರಾಮದ ಕೊಂಡಾರೆಡ್ಡಿ ಕೆರೆ ಹತ್ತಿರವಿರುವ ಬಾಬುರೆಡ್ಡಿ ಆಟದ ಮೈದಾನದಲ್ಲಿ ಆಯೋಜಿಸಿದ್ದ ಜೈ ಭೀಮ್ ಕಪ್ 2025 ಹೆಚ್.ಹೊಸಹಳ್ಳಿ ಪ್ರೀಮಿಯರ್ ಲೀಗ್ ಸೀಸನ್ 6ರ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಮೊದಲನೇ ಬಹುಮಾನವನ್ನು ಜೈ ಭೀಮ್ ಕ್ರಿಕೆಟರ್ಸ್ ತಂಡವು ಪಡೆದುಕೊಂಡಿತು. ಹಾಗೆಯೇ ಎರಡನೇ ಬಹುಮಾನವನ್ನು ಮಾಲ್ಗುಡಿ ವಾರಿಯರ್ಸ್ ತಂಡವು ಪಡೆದುಕೊಂಡಿತು. ಇನ್ನು ಮೂರನೇ ಬಹುಮಾನವನ್ನು ಕಿಂಗ್ಸ್ ಲೆವೆನ್ ತಂಡ ಪಡೆದುಕೊಂಡಿತು. ಇನ್ನು ಗೆದ್ದಂತಹ ತಂಡಗಳಿಗೆ ಗಣ್ಯರು ಹಾಗೂ ಆಯೋಜಕರು ಬಹುಮಾನವನ್ನು ವಿತರಣೆ ಮಾಡಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹೆನ್ನಾಗರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಶ್ರೀಮತಿ ಮುನಿರತ್ನಮ್ಮ ಮುನಿರಾಜರವರು ವಹಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಹೆನ್ನಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮಸ್ವಾಮಿ ರೆಡ್ಡಿ, ಉಪಾಧ್ಯಕ್ಷ ಚಂದ್ರಕಲಾ ರವಿ, ಹೆನ್ನಾಗರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಆರ್.ಕೆ. ಕೇಶವರೆಡ್ಡಿ, ಕಿರಣ್ ಕುಮಾರ್, ಮಾಜಿ ಅಧ್ಯಕ್ಷ ಮರಿಸ್ವಾಮಿ, ಮಾಜಿ ಸದಸ್ಯ ಸಂಪಂಗಿರಾಮಯ್ಯ, ಅಂಬೇಡ್ಕರ್ ಪ್ರಶಸ್ತಿ ಪುರಸ್ಕೃತ ಎಚ್ಎಂ ವೆಂಕಟೇಶ್, ದೈಹಿಕ ಶಿಕ್ಷಕರಾದ ಮಲ್ಲಿಕಾರ್ಜುನ, ಶಂಕರ್ನಾಗ್, ಭೀಮಾ ಚಾಲೆಂಜರ್ಸ್ ತಂಡದ ಮಾಲೀಕರಾದ ನಾರಾಯಣಸ್ವಾಮಿ, ಭೀಮಾ ಸೈನಿಕರು ತಂಡದ ಮಾಲೀಕರಾದ ಮಂಜುನಾಥ್, ಕಿಂಗ್ಸ್ ಲೆವೆಲ್ ತಂಡದ ಮಾಲೀಕರಾದ ಅಮೃತ್, ಮಾಲ್ಗುಡಿ ವಾರಿಯರ್ಸ್ ತಂಡದ ಮಾಲೀಕರಾದ ಬಾಬುರಾವ್, ಜೈಭೀಮ್ ಕ್ರಿಕೆಟರ್ಸ್ ತಂಡದ ಮಾಲೀಕರಾದ ಭರತ್. ಇನ್ನು ಕಾರ್ಯಕ್ರಮದ ಆಯೋಜಕರಾದ ಮುನಿಯಲ್ಲಪ್ಪ ರಾಯ್, ಭರತ್, ಕೃಷ್ಣಮೂರ್ತಿ, ಗೌತಮ್, ಜ್ಯೋತೇಶ್ ಮತ್ತು ಕ್ರೀಡಾಪಟುಗಳು ಭಾಗವಹಿಸಿದರು.
ಉತ್ತಮವಾದ ಎಸೆತ ಲಿಖಿತ್ರವರಿಂದ. ಉತ್ತಮವಾದ ಡಿಫೆನ್ಸ್. ಒಂದು ರನ್ಗಳು ಕದಿಯುವಲ್ಲಿ ಯಶಸ್ವಿಯಾಗಿದ್ದಾರೆ ನಂದಕುಮಾರ್ ಅಣ್ಣವರು. ವಾವ್! ಉತ್ತಮವಾದ ಫೀಲ್ಡಿಂಗ್.
ಉತ್ತಮವಾದ ಫೀಲ್ಡಿಂಗ್ ಅಲ್ಲಿ ಒಂದೇ ಒಂದು ಕಳೆದ ಮ್ಯಾಚಿನಲ್ಲಿ ಮ್ಯಾನ್ ಆಫ್ the match ಪಡೆದಂತಹ ಮಂಜುನಾಥ್ CS ಅವರು ತನ್ನ ಮೊದಲನೇ ಎಸೆತದಲ್ಲಿ ಒಂದು ರನ್ ಅನ್ನು ಬಿಟ್ಟುಕೊಟ್ಟಿದೆ.
ಉತ್ತಮವಾದ ಬೌಲಿಂಗ್.
ಉತ್ತಮವಾದ ಹೊಡೆತ, ರಿವರ್ಸ್ ಸ್ವೀಪ್, ಬಟ್
ಸೌಂಡ್ ಸಿಸ್ಟಮ್ನ
ಕ್ಷೇತ್ರ ರಕ್ಷಣೆಯಲ್ಲಿ
ಚೇತುಮ್ಮ.
ಉತ್ತಮವಾದ ಎಸೆತ.
ಭರತ್ ಕುಮಾರ್. ಚುಕ್ಕಿ ಎಸೆತ.
ಉತ್ತಮವಾದ ಗಾಳಿಯಲ್ಲಿ ಚೆಂಡು. ಓ, ಗೆಸ್ಸಿಂಗ್ ಅಲ್ಲಿ ಗೊಂದಲ.
ಉತ್ತಮವಾದ
8 ರನ್ಗಳು. ಉತ್ತಮವಾದ ಹೊಡೆತ ನಂದಕುಮಾರ್ ಅಣ್ಣವರಿಂದ.
ಪಂದ್ಯಾಟವನ್ನು ವೀಕ್ಷಿಸಲು ಗಣ್ಯರ
ಉತ್ತಮವಾದ ಎಸೆತ ಶಿವರಾಜ್ರವರಿಂದ. ಉತ್ತಮವಾದ ಎಸೆತ, ಔಟ್ ಆಗಿ ಪೆವಿಲಿಯನ್ ಪಂದ್ಯಗಳನ್ನು ಮುಂದುವರಿಸುತ್ತಿದ್ದೇವೆ. ಉತ್ತಮವಾದ ಎಸೆತ ಶಿವರಾಜ್ ಅವರಿಂದ ಹಾಗೂ ಅವರ ಜೊತೆಯಲ್ಲಿ ಹಾಗೆ ಚಿಕ್ಕಿಯವರು ಬಂದಿದ್ದಾರೆ, ಅವ್ರಿಗೂ ಉತ್ತಮವಾದ ಹೊಡೆತ.
ವೇದಿಕೆಗೆ.
What brilliant fielding Gokul ರವರಿಂದ. ಕಿಶೋರ್ ಅವರ ಮೊದಲನೇ ಬಾಲನ್ನು ಸತೀಶ್ ಅವರು ಗ್ಯಾಪ್ ಅಲ್ಲಿ ಹೊಡೆದಿರ್ತಾರೆ. ಉತ್ತಮವಾದ ಹೊಡೆತ, ಗಾಳಿಯಲ್ಲಿ ಚೆಂಡು, ಕಾದು ನೋಡಬೇಕು. ಓ, ಮಿಸ್ಫೀಲ್ಡ್, ಮಿಸ್ಫೀಲ್ಡ್ 2 ರನ್ಗಳಾಗಿ ಪರಿವರ್ತನೆ. ಉತ್ತಮವಾದ ಹೊಡೆತ, 4 ರನ್ಗಳಾಗಿ ಪರಿವರ್ತನೆ ನಂದಕುಮಾರ್ ಅಣ್ಣ. ಉತ್ತಮವಾದ ಹೊಡೆತ, ಉತ್ತಮವಾದ ಹೊಡೆತ, ಗಾಳಿಯಲ್ಲಿ ಚೆಂಡು. ಓ, ಮಿಸ್ಫೀಲ್ಡ್ ಆಗಿ ಉತ್ತಮವಾದ ಎಸೆತ. ಚೆಂಡು ಡ್ರಾಪ್. ಉತ್ತಮವಾದ ಕಂಬ್ಯಾಕ್. ಗಾಳಿಯಲ್ಲಿ ತೇಲಿದ ಚೆಂಡು. ಉತ್ತಮವಾದ ಹೊಡೆತ, ಉತ್ತಮವಾದ ಎಸೆತ, ಉತ್ತಮವಾದ ಹೊಡೆತ. ಗ್ಯಾಪ್ನಲ್ಲಿ ಚೆಂಡು ಒಂದು ರನ್ ಆಗಿ. ಚೇತುಮ ಚೇತುಮ ತುಂಬಾ ಟಫ್. ಉತ್ತಮವಾದ ಹೊಡೆತ. ಸಿಕ್ಸ್. ಓ, ಕ್ಷೇತ್ರದ ಉತ್ತಮವಾದ ಹೊಡೆತ, ಉತ್ತಮವಾದ ಹೊಡೆತ. ಗ್ಯಾಪ್ನಲ್ಲಿ ಚೆಂಡು ಒಂದು ರನ್ ಆಗಿ. ಉತ್ತಮವಾದ ಎಸೆತ, ಉತ್ತಮವಾದ ಎಸೆತ, ಉತ್ತಮವಾದ ಕ್ಷೇತ್ರ, ಉತ್ತಮವಾದ ಡಿಫೆನ್ಸ್. ಒಂದು ರನ್ ಪಡೆಯಲು ಕಿಶೋರ್ ಅವರು ಸಫಲರಾಗಿದ್ದಾರೆ. ಹಾಗೂ ಉತ್ತಮವಾದ ಕಂಬ್ಯಾಕ್ ನಂದಕುಮಾರ್ ಅವರಿಂದ. ಉತ್ತಮವಾದ ಹೊಡೆತ. ಗ್ಯಾಪ್ನಲ್ಲಿ ಚೆಂಡು ಕಾಣದಿರಬೇಕು ನವೀನ್ ರವರು. ಉತ್ತಮವಾದ ಫೀಲ್ಡಿಂಗ್. ಎರಡು ರನ್ಗಳು ಪಡೆಯಲು ಸಫಲರಾಗಿದ್ದಾರೆ.
ರೂಪಾಯಿ 10,001 ಹಾಗೂ ಆಕರ್ಷಕ ಟ್ರೋಫಿ. ಜೈ ಭೀಮ್ ಕ್ರಿಕೆಟರ್ಸ್ನ ಗೆದ್ದಿರೋದು ವಿಜಯೋತ್ಸವ. 9/2/2025ರಲ್ಲಿ ಶುರು ಮಾಡಿರುವ ಈ ಒಂದು ಟೂರ್ನಿ 16/3/2025ಕ್ಕೆ ಕೊನೆ.
ಅಂತ ವಿನಂತಿ.
ಮಾಲ್ಗುಡಿ ತಂಡದವರು ವೇದಿಕೆ ಬಳಿ ಬರಬೇಕು. ದಯಮಾಡಿ ಎಲ್ಲ ಆಟಗಾರರು ವೇದಿಕೆ ಬಳಿ ಬನ್ನಿ.
ಎಲ್ಲ ತಂಡದ ಆಟಗಾರರು ವೇದಿಕೆ ಬಳಿ ಬರಬೇಕು.
ಟೇಬಲ್ ಟಾಪರ್ಸ್ ಆಗಿಯೇ ಗೆದ್ದಿರುವ.
ಆರನೇ ಆವೃತ್ತಿ ಅಲ್ವಾ? ಆರನೇ ಆವೃತ್ತಿ ಬಹಳ ಯಶಸ್ವಿಯಾಗಿ ಆಯೋಜಿಸಿ ಈಗಾಗಲೇ ಮುಕ್ತಾಯ ಆಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಕೆ.ವಿ. ರಾಮಸ್ವಾಮಿ ರೆಡ್ಡಿಯವರು ಆಗಮಿಸಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಅದೇ ರೀತಿ ನಮ್ಮ ಪಂಚಾಯತಿ ಉಪಾಧ್ಯಕ್ಷರಾದಂಥ ಚಂದ್ರಕಲಾ ರವಿ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿ ಸ್ನೇಹಿತರು ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದ. ಅದೇ ರೀತಿ ನಮ್ಮ ನಾಗೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ. ಅದೇ ರೀತಿ ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಇದೇ ಗ್ರಾಮದ ಮುನಿರತ್ನಮ್ಮ ಮುನ್ರಾಜ್ರವರು, ಅವ್ರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿ ನಮ್ಮ ಸ್ನೇಹಿತರು ನನ್ನ ಜೊತೆಯಲ್ಲಿ ಏನು 5ನೇ ತರಗತಿಯಿಂದ SLCವರೆಗೂ ನನ್ನ ಜೊತೆಯಲ್ಲಿ ಓದಂಥ ಮುನ್ರಾಜ್ರವರು ಆತ್ಮೀಯ ಸ್ನೇಹಿತರು, ಅವ್ರಿಗೂ ಕೂಡ ಧನ್ಯವಾದಗಳು ತಿಳಿಸ್ತಾ, ಅದೇ ರೀತಿ ನಮ್ಮ ಇದೇ ಗ್ರಾಮದ ಉಪಾಧ್ಯಕ್ಷರಾದಂಥ ಮಂಜುಳಾ ವೆಂಕಟೇಶ್ ಅವರು, ಅದೇ ರೀತಿ ನಮ್ಮ ಅನಿಲ್ ರವರು ಹಾಗೂ ಮಾಲ್ಗುಡಿ ಮಹಿಳಾ ಪ್ರೇಕ್ಷಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ. ಅದೇ ರೀತಿ ನನಗೆ ಇಲ್ಲಿ ಬಂದು ನೋಡಿದಾಗ ಎಷ್ಟು ತಂಡಗಳಾಗಿ ಇದೆ ಅಂತ ಕೇಳಿದಾಗ 5 ತಂಡಗಳಿದೆ ಅಂತ ಹೇಳಿದ್ರು. ಇಷ್ಟೆಲ್ಲ ಏನು ಯೂತ್ಸು ಇವು ಈ ಗ್ರಾಮದಲ್ಲಿ, ಅದು ಚಿಕ್ಕ ಗ್ರಾಮ ನಮ್ಮ ಪಂಚಾಯಿತಿಯಲ್ಲಿ ಅಂತ ನಾವು ಅಂದ್ಕೊಳ್ತಾ ಇದ್ದಿದ್ದು, ಇಷ್ಟು ಜನ ಇದ್ದಾರೆ ಅನ್ನೋದು ನನಗೆ ಈಗ ನೋಡಿದಾಗ ಅರ್ಥ ಆಗಿದ್ದು. 5 ತಂಡಗಳನ್ನ ಕಟ್ಕೊಂಡು ಸುಮಾರು 5 ವಾರ ಏನೋ ಟೂರ್ನಮೆಂಟ್ ನಡೆಸಿದ್ದಾರೆ. 5 ವಾರ ನಡೆಸಿ ಬಹಳ ಯಶಸ್ವಿಯಾಗಿ ಈಗಾಗಲೇ ಮುಕ್ತಾಯಗೊಂಡಿದೆ. ಏನು ನಮ್ಮ ಜೈ ಭೀಮ್ ತಂಡದವರು ಮೊದಲನೇ ಸ್ಥಾನವನ್ನು ಗೆದ್ಕೊಂಡಿದ್ದಾರೆ. ಹಾಗೆ ಅದೇ ರೀತಿ Malgudi RCB Malgudi warriors ಅವರು ಎರಡನೇ ಸ್ಥಾನವನ್ನು ಗಳಿಸ್ಕೊಂಡಿದ್ದಾರೆ. ಕಿಂಗ್ಸ್ 11 ಹೊಸಳ್ಳಿ ಅವರು ಮೂರನೇ ಸ್ಥಾನವನ್ನು ಗಳಿಸ್ಕೊಂಡಿದ್ದಾರೆ. ಇನ್ನೆರಡು ತಂಡ ಸೋತಿರ್ಬೋದು. ಅವರು ಏನು ಕಠಿಣವಾಗಿ ಅಭ್ಯಾಸ ಮಾಡಿಕೊಂಡು ಕಠಿಣವಾಗಿ ಪರಿಶ್ರಮ ಪಟ್ಟರೆ ಮುಂದಿನ ಸೀಸನಲ್ಲಿ ಏನು 6ನೇ ಆವೃತ್ತಿಯಲ್ಲಿ ಅವರು ಕೂಡ ಮೊದಲನೇ ಸ್ಥಾನಕ್ಕೆ ಬಂದು ನಿಲ್ಬೋದು. ಸೋಲು ಗೆಲುವನ್ನು ಕ್ರೀಡಾ ಸ್ಫೂರ್ತಿಯಾಗಿ ಸ್ವೀಕರಿಸಿ ಏನು ಗ್ರಾಮೀಣ ಪ್ರತಿಭೆಗಳು ಇಂಥ ಕ್ರೀಡಾಕೂಟಗಳು ಆಯೋಜಿಸಿ ಇಂಥ ಕಾರ್ಯಕ್ರಮಗಳು ನಡೆದಾಗ ಅವರಲ್ಲಿರೋ ಪ್ರತಿಭೆಯನ್ನು ಹೊರತಂದು ಇವತ್ತು ಈ ಸಣ್ಣ ಹಳ್ಳಿಯಲ್ಲಿ ಇವತ್ತು ಆಡ್ತಾ ಇದ್ದಾರೆ. ಮುಂದೆ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಮತ್ತು ಭಾರತದಲ್ಲೇ ಕೂಡ ಪ್ರತಿನಿಧಿಸುವಂಥ ಒಂದು ಅವಕಾಶ ಸಿಗ್ಬೋದು. ಅದಕ್ಕೆ ಕಠಿಣವಾದ ಪರಿಶ್ರಮ ಮತ್ತು ಶಿಸ್ತಿರಬೇಕು. ಯಾವತ್ತು ಶಿಸ್ತು ಸಂಯಮ ಇರುತ್ತೋ ಆವತ್ತು ಏನಾದರೂ ಒಂದು ಯಶಸ್ಸಾಗಲಿಕ್ಕೆ ಸಾಧಿಸ್ಲಿಕ್ಕೆ ಒಂದು ಆಗುತ್ತೆ. ಅದನ್ನ ಮೈಗೂಡಿಸ್ಕೊಂಡು ಇಂಥ ಕಾರ್ಯಕ್ರಮಗಳು, ಇಂಥ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿದ್ರೆ ಕೆಟ್ಟ ಅಭ್ಯಾಸಗಳು ಕೂಡ ನಮ್ಮ ಏನು ಯುವ ಪೀಳಿಗೆ ಇದೆ ಅವರು ಹೋಗೋದು ಕಡಿಮೆ ಆಗುತ್ತೆ. ಇಂಥ ಕ್ರೀಡಾಕೂಟಗಳು ನಡೀತಾ ಇರಬೇಕು. ಏನು ಈ ಕ್ರೀಡಾಕೂಟಕ್ಕೆ ನಡೀಲಿಕ್ಕೆ ಯಾರೆಲ್ಲ ಸಹಕಾರ ನೀಡಿದ್ದಾರೆ, ಯಾರೆಲ್ಲ ಆಯೋಜಕರು, ಏನು ನಮ್ಮ ಭರತ್, ಗೌತಮು ಮತ್ತೆ ನಮ್ಮ ಹಿರಿಯರು ಯಾರ್ಯಾರು ಹೊಸಳ್ಳಿ ಗ್ರಾಮಸ್ಥರು ಸಹಕಾರ ನೀಡಿದಾರೋ ಅವರಿಗೆ ನನ್ನ ವೈಯಕ್ತಿಕವಾಗಿ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಜೊತೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ.
ಈ ಹೆಚ್.ಹೊಸಹಳ್ಳಿ ಗ್ರಾಮದಲ್ಲಿ ಸೀಸನ್ 6 ವಿಕ್ಕಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಿದರು. ಇದು ಲಾಸ್ಟ್ ಫೈನಲು. ಈ ಕಾರ್ಯಕ್ರಮ 5 ತಂಡಗಳಲ್ಲಿ ಯಶಸ್ವಿ ನಡೆಸ್ಕೊಟ್ಟಿದೆ ಸುಮಾರು 5 ವಾರದಿಂದ. ಇದೇ ರೀತಿ ಮುಂದೇನು ನಮ್ಮ ನಮ್ಮ ಟೀಮ್ಗಳು ಚೆನ್ನಾಗಿ ಆಡಲಿ. ಇದು ಒಗ್ಗಟ್ಟು ತುಂಬ ಚೆನ್ನಾಗಿದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನಮ್ಮ ಮಾಜಿ ಅಧ್ಯಕ್ಷರಾದ ಕೇಶವಣ್ಣವರು, ಅದೇ ರೀತಿ ನಮ್ಮ ಅಧ್ಯಕ್ಷರಾದ ಕೆ.ವಿ. ರಾಮಸ್ವಾಮಣ್ಣರು ಮತ್ತು ಸದಸ್ಯರು, ಊರಿನ ಗ್ರಾಮಸ್ಥರು ಹಾಗೂ ಯುವಕರ ಟೀಮು ಎಲ್ಲ ಸಹ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಇನ್ನೂ ಚೆನ್ನಾಗಿ ಆಡಿ, ಸೋಲು ಗೆಲುವು ಇರೋದೆ, ಸೋಲು ಯಾವತ್ತು ಗೆಲ್ಲೋ ಪ್ರಯತ್ನ ಮಾಡಿ, ಗೆದ್ದಿರೋರು ಇನ್ನೂ ಗೆಲ್ಲೋದಕ್ಕೂ ಅವರೂ ಇದನ್ನ ಪ್ರಯತ್ನ ಮಾಡಿ. ಎಲ್ಲರೂ ಗ್ರಾಮಸ್ಥರೇ, ಎಲ್ಲರೂ ಯಾರು ಗೆದ್ರೇನೂ ಪರವಾಗಿಲ್ಲ, ಎಲ್ಲ ಒಗ್ಗಟ್ಟಾಗಿ ಈ ಕಾರ್ಯಕ್ರಮ ನಡ್ಸ್ಕೊಡೋದ್ರಿಂದ ಎಲ್ಲರೂ ತುಂಬ ಒಗ್ಗಟ್ಟಾಗಿ ನಡ್ಸ್ಕೊಡ್ತಾ ಇದ್ದಾರೆ ಅನ್ನೋದೇ ನಮಗೆ ಖುಷಿ. ಎಲ್ರಿಗೂ ನಾನು ಈ ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟ ತಮ್ಮ.
ಗ್ರಾಮದಲ್ಲಿ 6ನೇ ಆವೃತ್ತಿಯಲ್ಲಿ 5 ಟೀಮುಗಳು ನಡೆದಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಹೆನ್ನಾಗರ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಹಾಗೂ ನನ್ನ ಸ್ನೇಹಿತರಾದಂಥ ಕೇಶವರೆಡ್ಡಿ ಅವರವರೇ ಹಾಗೂ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದಂಥ ಮುನಿರತ್ನ ಮುನ್ರಾಜುರವರೇ, SD ನನ್ನ ಆತ್ಮೀಯರಾದಂಥ ಮುನ್ರಾಜುರವರೇ, ಮಾಜಿ ಉಪಾಧ್ಯಕ್ಷರಾದಂಥ ಮಂಜುಳಾ ವೆಂಕಟೇಶ್ ರವರೇ ಹಾಗೂ ಅನಿಲ್ ರವರೇ, ರಾಜೇಶ್ ರವರೇ ಹಾಗೂ ಇಲ್ಲಿ ಮಾಲ್ಗುಡಿಯಿಂದ ಮಹಿಳಾ ವೀಕ್ಷಕರು ಬಂದಿದ್ದಾರೆ, ಅವರು ಸಹ ಬಂದಿದ್ದಾರೆ, ಅವರಿಗೂ ನನ್ನ ಅಭಿನಂದನೆಗಳು. ಹಾಗೂ ಉಪಾಧ್ಯಕ್ಷರಾದಂಥ ಚಂದ್ರಕಲಾ ರವಿರವರೇ ಹಾಗೂ ನಮ್ಮ ಎನ್ನ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಜಗನ್ನಾಥರವರೇ ಹಾಗೂ ನಾಗೇಶ್ ರವರೇ ಹಾಗೂ ಹೊಸಳ್ಳಿ ಗ್ರಾಮದ ಎಲ್ಲ ಪ್ರಮುಖ ಮುಖಂಡರೇ ಹಾಗೂ ಕ್ರೀಡಾಪಟುಗಳೇ ಹಾಗೂ ಗ್ರಾಮಸ್ಥರೇ, ಈ 6ನೇ ಆವೃತ್ತಿ ಮೊನ್ನೆ ನಾವು ಬಂದು ಉದ್ಘಾಟನೆ ಮಾಡಿ ಹೋಗಿದ್ವು. 6ನೇ ಆವೃತ್ತಿಯಲ್ಲಿ ಜೈ ಭೀಮ್ ಮೊದಲನೇ ತಂಡ ಗೆದ್ದಿದೆ. ಇನ್ನೂ 2 ತಂಡ ಗೆಲ್ಲಬೇಕಾಗಿತ್ತು, ಇರಲಿ, ಆಡಿದ್ದಾರೆ ಚೆನ್ನಾಗಿ. ಎರಡನೇ ಮಾಲ್ಗುಡಿಯವರು ವಾರಿಯರ್ಸು ಚೆನ್ನಾಗಿ ಆಡಿದ್ದಾರೆ. ಪ್ರತಿಯೊಬ್ಬರು ಸೋತಿರೋರು ನಾವು ಸೋತಿದ್ದನ್ನು ಬೇಜಾರು ಪಡಬೇಡಿ, ಗೆಲ್ಲೋ ಪ್ರಯತ್ನ ಪಡಬೇಕು. ಆಮೇಲೆ ಈ ಕ್ರೀಡೆಯಿಂದ ದುಶ್ಚಟಗಳು ಕಮ್ಮಿ ಆಗ್ತದೆ, ನಾವು ನೋಡ್ತಾ ಇದ್ವಿ. ಯಾಕಂದರೆ ಪೂರಾ ಆಟದ ಬಗ್ಗೆನೇ ಗಮನ ಕೊಡ್ತಾ ಇರ್ತಾರೆ, ಬೇರೆ ಕಡೆ ಗಮನ ಹೋಗೋದಿಲ್ಲ. ಇದೇ ರೀತಿ ಇನ್ನೂ 7ನೇ ಆವೃತ್ತಿ ಆಡಲಿ, ನಾವು ನಿಮಗೆ ಏನಾದರೂ ಸಹಕಾರ ಮಾಡ್ತೀವಿ. ಎಲ್ಲ ಕ್ರೀಡಾಪಟುಗಳು ಕ್ರೀಡೆಗೆ ಬೆಲೆ ಕೊಟ್ಟು ಚೆನ್ನಾಗಿ ಆಡಲಿ ಅಂತ ನನ್ನ
ಏನಿ ದಿನ ನಮ್ಮ ಹೆಚ್.ಹೊಸಹಳ್ಳಿ ಗ್ರಾಮದಲ್ಲಿ ಅಂಬೇಡ್ಕರ್ IPL HPL season 6ರ ಈ ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಿದ ನಮ್ಮ ಪಂಚಾಯತ್ ಅಧ್ಯಕ್ಷರಾದಂಥ ಶ್ರೀಯುತ ರಾಮಸ್ವಾಮಿ ರೆಡ್ಡಿ ಅವರೇ, ಕೇಶವ ರೆಡ್ಡಿ ಅವರೇ, ಮುನಿರತ್ನ ಮುನಿರಾಜುರವರೇ, ಉಪಾಧ್ಯಕ್ಷರಾದ ರವಿರವರೇ ಹಾಗೂ ಎಲ್ಲ ವೇದಿಕೆ ಇರ್ತಕ್ಕಂಥ ಗಣ್ಯಮಾನ್ಯರೇ, ಏನೀಗ ನಮ್ಮ ರಾಮಸ್ವಾಮಿ ರೆಡ್ಡಿಯವರು ಮತ್ತೆ ಕೇಶವ ರೆಡ್ಡಿ ಅವರು ಹೇಳಿದಾಗೆ ಸೋಲು ಗೆಲುವು ಎರಡು ಸಮಚಿತ್ತವಾಗಿ ತಗೋಬೇಕು. ಮನುಷ್ಯನು ಸೋಲು ಗೆಲುವು ಯಾವಾಗ ಸಮಚಿತ್ತವಾಗಿ ತಗೊಳ್ತಾನೆ ಅಂದ್ರೆ ಅವನು ಮುಂದೆ ಬೆಳಿತಾನೆ ಅಂತ ಅರ್ಥ. ಒಂದು ರೀತಿಯಲ್ಲಿ ಇವತ್ತಿನ ಸೋಲೆ ಮುಂದಿನ ಗೆಲುವು, ಇದನ್ನ ತಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಹಾಗಾಗಿ ಈ ಕ್ರೀಡಾಕೂಟದಿಂದ ನಮ್ಮ ಗ್ರಾಮದಲ್ಲಿ ಭ್ರಾತೃತ್ವ ಹೆಚ್ಚಾಗಿ ನಾವೆಲ್ಲ ಒಂದೇ. ಈ ಹಿಂದಿನ ಕಾಲದಲ್ಲಿ ಅದು ಚೆನ್ನಾಗಿತ್ತು, ಈಗಲೂ ಚೆನ್ನಾಗಿದೆ. ಅದೇ ರೀತಿಯಲ್ಲಿ ತಾವೆಲ್ಲರೂ ಇನ್ನು ಮುಂದಕ್ಕೂ ಏನು ಈ ಕ್ರೀಡಾಕೂಟಗಳು ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ, ಅದನ್ನ ಯಾವುದೇ ಬೇರೆ ರೀತಿಯಲ್ಲಿ ಆಗದಿದ್ದಂಗೆ ಇನ್ನೂ ಹೆಚ್ಚೆಚ್ಚಿಗೆ ಭಾಗವಹಿಸಿ ಹೆಚ್ಚಿನ ರೀತಿಯಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಒಂದು ಹಬ್ಬದ ರೀತಿಯಲ್ಲಿ ಇದನ್ನೆಲ್ಲ ಪಾಲ್ಗೊಂಡು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀರಾ. ನಾವು ಹಿರಿಯರಾಗಿ ನಮ್ಗೆ ಏನು ನಿಮಗೆ ಮಾರ್ಗದರ್ಶನ ಕೊಡಬೇಕು ಮತ್ತೆ ನಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನ ನಾವು ಸದಾ ಸಿದ್ಧ ಇರ್ತೀವಿ. ಈ ಕ್ರೀಡಾಕೂಟಗಳು ಇವತ್ತೆಲ್ಲ ಇನ್ನು ಮುಂದೆ ಯಾವತ್ತೂ ನಡ್ಕೊಂಡೋಗ್ಲಿ. ಸೊ ಈಗ ಇದೇನು ಈ ಗ್ರೌಂಡ್ ಇದೆ, ಅಲ್ಲಿ ಗಂಟೆನೂ ಮಾತ್ರ ನಮಗೆ ಗ್ರೌಂಡ್ ಅಂತ ಇರುತ್ತೆ. ಸೊ ಇದಾದ್ಮೇಲೆ ಪರ್ಯಾಯವಾಗಿ ನಾವೇನ್ ಮಾಡ್ಬೇಕನ್ನೋದನ್ನ ನಾವೆಲ್ಲ ಯೋಚನೆ ಮಾಡ್ಬೇಕಾಗ್ತೈತೆ. ಹಾಗಾಗಿ ನಮ್ಮ ಪಂಚಾಯತಿಯಲ್ಲಿ ಹೆಚ್ಚಿನ ಯುವಕರಿದ್ದಾರೆ. ಪಂಚಾಯತಿ ಮಟ್ಟದಲ್ಲಿ ಎಲ್ಲ ನಮ್ಮ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರುಗಳು ಎಲ್ಲರೂ ಇದ್ದೀವಿ. ಸೊ ಇದಕ್ಕೊಂದು ನಾವು ಪರ್ಯಾಯ ಹುಡುಕ್ಬೇಕು. ಯಾಕಂದ್ರೆ ಇಡೀ ಪಂಚಾಯತಿಯಲ್ಲಿ ಹೆಚ್ಚಿನ ಯುವಕರು ಇಡೀ 8 ಗ್ರಾಮಗಳಲ್ಲಿ ಈ ಆಟ ಆಡ್ತಾ ಇದ್ದಾರೆ. ಈ ಆಟ ಆಡೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ. ಈಗೇನೋ ಇದು ಖಾಲಿ ಇದೆ, ಅವ್ರದ್ದೇನೋ ಕೇಸ್ಗಳು ಪಾಸ್ಗಳು ಮಾಡ್ಕೊಂಡು ಸುಪ್ರೀಂ ಕೋರ್ಟ್ ಗಂಟ ಹೋಗಿರೋದ್ರಿಂದ ನಾವು ಒಂದು 10-15 ವರ್ಷದಿಂದ ಇದನ್ನ ಗ್ರೌಂಡ್ ಆಗಿ ಉಪಯೋಗಿಸ್ತಾ ಇದೀವಿ. ಇದು ಹೋದ್ಮೇಲೆ ಪರ್ಯಾಯವಾಗಿ ನಾವು ಒಂದು ಇಡೀ ಪಂಚಾಯತಿಗೆ ಆಗೋ ರೀತಿಯಲ್ಲಿ ಅದೆಲ್ಲ ಇಡೀ 8 ಗ್ರಾಮ ಉಪಯೋಗಿಸೋ ರೀತಿಯಲ್ಲಿ ತಾವೆಲ್ಲರೂ ಎಲ್ಲ ಶ್ರಮಪಟ್ಟು ಒಂದು ಗ್ರೌಂಡ್ ಮಾಡ್ಬೇಕಂತೇಳಿ ಈ ವೇದಿಕೆಯಲ್ಲಿ ಎಲ್ರಿಗೂ ನಾನು ಇದೊಂದು ಅಪೀಲ್ ಮಾಡ್ತಾ ಇದ್ದೀನಿ. ಹಾಗಾಗಿ ನನ್ನ
ಭೀಮ್, ಜೈ ಭೀಮ್. ಇವತ್ತು 6ನೇ ಆವೃತ್ತಿಯ ಜೈ ಭೀಮ್ ಕಪ್ಪನ ಪಂದ್ಯಾವಳಿಗಳ ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೀರಾ. 5 ವಾರಗಳು ಸಹ ತುಂಬಾ ಅಚ್ಚುಕಟ್ಟಾಗಿ ಭರತ್, ಗೌತಮ್, ಸತ್ಯ, ಸತೀಶ್ ರವರು ತುಂಬಾ ಅಚ್ಚುಕಟ್ಟಾಗಿ
ಕ್ರೀಡಾಕೂಟಗಳನ್ನು ನಡೆಸ್ಕೊಟ್ಟಿರ್ತಾರೆ.
ಹಲೋ, ಈ 5 ವಾರಗಳು ಸಹ ಅಚ್ಚುಕಟ್ಟಾದ ಒಂದು ಮೈದಾನವನ್ನ ಮತ್ತು ಪ್ರತಿದಿನ ಪ್ರತಿ ವಾರವೂ ಸಹ ಮಧ್ಯಾಹ್ನ ಒಳ್ಳೆಯ ಊಟದ ವ್ಯವಸ್ಥೆಯನ್ನ ಅಚ್ಚುಕಟ್ಟಾಗಿ ಯಾವುದೇ ಅಹಿತಕರ ಘಟನೆ ನಡೆದಿರ್ತಕ್ಕಂತಹ ಒಂದು ಪಂದ್ಯಾವಳಿಗಳನ್ನ ಇಲ್ಲಿವರೆಗೂ ನಡ್ಸ್ಕೊಂಡ್ ಬಂದಿರ್ತಾರೆ. ಇಂತಹ ಪಂದ್ಯಾವಳಿಗಳು ಮುಂದಕ್ಕೂ ಪ್ರತಿ ವರ್ಷ ನಡೆಸೋದಕ್ಕೆ ನಾವೆಲ್ಲ ಸಹಕರಿಸೋಣ ಅಂತ ಹೇಳ್ತಾ, ಗೆದ್ದಿರ್ತಕ್ಕಂಥ ಎಲ್ರಿಗೂ ಶುಭಾಶಯಗಳನ್ನು ತಿಳಿಸ್ತಾ, ಸೋತಿರ್ತವ್ರಿಗೆ ಮತ್ತೆ ಮುಂದಿನ ಪಂದ್ಯಾವಳಿ.
ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳು, ಇಲ್ಲಿ ಒಂದು ಸಣ್ಣ ವಿಚಾರವನ್ನು ನಾವು ನೆನಪಲ್ಲಿಟ್ಟುಕೋಬೇಕು. ಸುಮಾರು 7-8 ವರ್ಷಗಳ ಹಿಂದೆ ಕೇವಲ 6 ತಂಡಗಳಾಗಿ ಪ್ರಾರಂಭವಾದಂತಹ ನಮ್ಮ HPL ಇವತ್ತು ಕೇವಲ ಒಂದೇ ಗ್ರಾಮದಲ್ಲಿ 5-6 ತಂಡಗಳಾಗಿ ತಮ್ಮ ಟೂರ್ನಿಗಳನ್ನು ಆಡ್ತಿದ್ದಾರೆ. ಸೊ ಅದಕ್ಕೆ ಎಲ್ರಿಗೂ ಸಹ ನಾವು ಅಭಿನಂದನೆಗಳನ್ನು ಸಲ್ಲಿಸಬೇಕು. ಪಂಚಾಯತಿಯಲ್ಲಿ 6 ತಂಡಗಳಾಗಿದ್ದು ಇವತ್ತು ಒಂದು ಗ್ರಾಮದಲ್ಲೇ 6 ತಂಡಗಳು 5 ತಂಡಗಳಾಗಿ ಆಡ್ತಿದ್ದಾರೆ ಅಂತಂದರೆ ಅಲ್ಲಿರ್ತಕ್ಕಂಥ ಕ್ರೀಡಾ ಸ್ಫೂರ್ತಿ, ಅದಕ್ಕೆ ಕೊಡ್ತಿರ್ತಕ್ಕಂತಹ ಗ್ರಾಮಸ್ಥರ ಪ್ರೋತ್ಸಾಹ ಎಲ್ಲರೂ ಸಹ ಉತ್ತಮ ರೀತಿಯಲ್ಲಿ ಮಾಡ್ಕೊಂಡು ಬರೋದು ಸಾಧ್ಯ ಆಗ್ತಿದೆ. ಸೊ ಈ ಕ್ರೀಡೆಯನ್ನು ಇದೇ ರೀತಿ ಮುಂದಿನ ದಿನಗಳಲ್ಲಿ ನಡೆಸ್ಕೊಂಡೋಗಿ, ಇಲ್ಲಿ ಸುಮಾರು ಜನ ಇದ್ದಾರೆ, ಎಲ್ಲ ನಮ್ಮ ಜೊತೆ ಕ್ರಿಕೆಟ್ ಆಡ್ತಾ ಇರೋರೇ. ಸೊ ಇನ್ನೂ ಮುಂದೆ ನಾವು ಸಹ ನಿಮ್ಮ ಜೊತೆ ಆಡ್ತಾ ಇರ್ತೀವಿ ಕ್ರಿಕೆಟು. ಇನ್ನೂ ಟೂರ್ನಿಗಳನ್ನು ಹೆಚ್ಚು ಹೆಚ್ಚು ಮಾಡೋಣ. ಕ್ರೀಡಾಕೂಟವನ್ನು ನಾವು ಪ್ರಾರಂಭ ಮಾಡಿದಾಗ ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ ಗ್ರಾಮ ಪಂಚಾಯತಿಗಳು ಇದು ಸಕ್ಸಸ್ ಆಗುತ್ತಂತ ಆಶ್ಚರ್ಯಪಟ್ಟರು. ಸಕ್ಸಸ್ ಆದಮೇಲೆ ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರ ಗ್ರಾಮ ಪಂಚಾಯತಿಗಳೆಲ್ಲರೂ ಸಹ ಕಾಪಿ ಮಾಡ್ತಾ ಇದ್ದಾರೆ. ಸೊ ಇದೇ ರೀತಿ ನಾವು ಎಲ್ಲ ಕ್ರೀಡಾಕೂಟಗಳನ್ನು ಆಯೋಜಿಸಿ.
ದಿನ ಹೆಚ್.ಹೊಸಹಳ್ಳಿ ಗ್ರಾಮದಲ್ಲಿ ನಮ್ಮ ಸೀಸನ್ 6 ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಸುಮಾರು ಒಂದು ತಿಂಗಳಿಂದ ನಮ್ಮ ಯುವಕರು ತುಂಬ ಚೆನ್ನಾಗಿ ಕ್ರೀಡೆಯನ್ನು ನಡೆಸ್ಕೊಟ್ಟಿದ್ದಾರೆ. ನಮ್ಮ ಗ್ರಾಮದಲ್ಲಿ ಈ ಥರ ಯುವಕರು ಟೈಮ್ ಸ್ಪೆಂಡ್ ಮಾಡಿ ಒಳ್ಳೊಳ್ಳೆ ಕ್ರೀಡೆಗಳನ್ನ ಆಟಾಡಿ ಇನ್ನೂ ಚಿಕ್ಕ ಮಕ್ಳಿಗೆಲ್ಲನೂ ಪ್ರೋತ್ಸಾಹ ಕೊಟ್ಟು ತುಂಬ ಒಗ್ಗಟ್ಟಾಗಿ ತುಂಬ ಯಶಸ್ಸಾಗಿ ನಮ್ಮ ಭರತ್ ಆಗಲಿ, ಗೌತಮ್ ಆಗಲಿ, ಕೃಷ್ಣಮೂರ್ತಿ ಇರ್ಬೋದು, ಮತ್ತು ಜ್ಯೋತೇಶು, ಮುನೆಲ ಅಣ್ಣವರು, ಅದೇ ರೀತಿ ಎಲ್ಲ ಯುವಕರ ಟೀಮು ಸುಮಾರು ಜನ ಇವರೆಲ್ಲ ಇಷ್ಟು ಒಗ್ಗಟ್ಟಾಗಿ ಇಷ್ಟು ಅಚ್ಚುಕಟ್ಟಾಗಿ ಈ ಕ್ರೀಡೆಗಳನ್ನ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ನಮಗೆ ತುಂಬ ಖುಷಿ ಆಗ್ತಾಯಿದೆ. ನಮ್ಮ ಪಂಚಾಯಿತಿ ಕಡೆಯಿಂದ 48 ಜನ ಸದಸ್ಯರು ಸಹ ಅವ್ರಿಗೆ ಯಾವ ಥರ ಸಪೋರ್ಟ್ ಬೇಕೋ ಅದನ್ನು ನಡ್ಸ್ಕೊಳ್ಳೋದಕ್ಕೆ ನಾವೂನು ಖುಷಿ ಪಡ್ತೀವಿ. ಯಾಕಂದರೆ ಮೇಯ್ನು ನಮ್ಗೆ ಬೇಕಾಗಿರೋದು ಆರೋಗ್ಯ. ಆರೋಗ್ಯಕ್ಕೆ ಆಗ ತಿನ್ನೋ ಫುಡ್ಡಲ್ಲಿ ಎಲ್ದಿ ಇರ್ತಾಯಿತ್ತು, ಈಗ ಫುಡ್ಡಲ್ಲಿ ಸಹ ಎಲ್ದಿ ಇಲ್ಲ. ಅದಕ್ಕಾಗಿ ನಾವು ಕೆಲಸ ಇತ್ತು, ಈಗೆಲ್ಲ ಫೋನು ಮತ್ತು ಸಿಸ್ಟಮು ಇದರಿಂದ ಅವರು ಕೂತಿದ್ದ ಜಾಗದಲ್ಲೇ ವರ್ಕ್ ಮಾಡ್ತಾ ಆರೋಗ್ಯಗಳ ಬಗ್ಗೆ ಅಷ್ಟು ಕಾಳಜಿ ವಹಿಸ್ಕೊಳ್ಳಲ್ಲ. ಈ ಥರ ಕ್ರೀಡೆಗಳನ್ನ ಹಮ್ಮಿಕೊಂಡ್ರೆ ಅವ್ರಿಗೂ ಸಹ ಆರೋಗ್ಯದಲ್ಲೂ ಒಂದು ಮಕ್ಕಳಿಗೇನು ಸ್ಫೂರ್ತಿ ಆಗುತ್ತೆ, ಅವ್ರಿಗೂ ಆರೋಗ್ಯನೂ ಚೆನ್ನಾಗಿರುತ್ತೆ. ಇನ್ನೂ ಇದೇ ರೀತಿ ಒಗ್ಗಟ್ಟಾಗಿ ಎಲ್ಲ ಯುವಕರು ಸೀಸನ್ 6 ಅಲ್ಲ, ಇನ್ನೂ ಸುಮಾರು ಸೀಸನ್ಗಳು ಅವರು ನಡೆಸ್ಕೊಡ್ಲಿ, ಮುಂದಿನ ಪೀಳಿಗೆಗೂ ಅವರು ಮಾದರಿಯಾಗಲಿ, ಇದು ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟಕ್ಕೂ ಹೋಗ್ಲಿ ಅಂತ ಹೇಳ್ತಾ ನಾನು ಮೇಯ್ನು ಯಾವಾಗಲೂ ಕೇಳ್ಕೊಳ್ಳೋದು, ಗ್ರಾಮಗಳಲ್ಲಿ ಯುವಕರು ಈಗಿನ ಯುವಕರೇ ನಾಳಿನ ಪ್ರಜೆಗಳು. ಆದರೆ ಯುವಕರು ನೀವೇ, ಪ್ರಜೆಗಳು ನೀವೇ. ಇನ್ನೂ ಚೆನ್ನಾಗಿ ಯಶಸ್ವಿಯಾಗಿ ಮುಂದೆನೂ ಸಹ ಈ ಥರ ಕ್ರೀಡೆಗಳನ್ನ ಅವಲಂಬಿಸ್ಕೊಳ್ಳಿ. ಮಕ್ಳಿಗೂ ಸಹ ಅವ್ರನ್ನೂ ನಿಮ್ಮ ಜೊತೆಗೆ ಹಾಕ್ಕೊಂಡು ಈ ಮೊಬೈಲು ಅದರಿಂದ ಸ್ವಲ್ಪ ದೂರ ಇಡಿ, ಅವ್ರಿಗೂ ಕ್ರೀಡೆಗಳ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ತಾ ನಾನು ಈ ಎರಡು ಮಾತನ್ನು ಮಾತಾಡಿ ಈ ಕಾರ್ಯಕ್ರಮವನ್ನು ಮುಗಿಸ್ಕೊಡ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಯಾರ್ಯಾರು ಆಗಮಿಸಿದ್ರೋ ಅವ್ರಿಗೆಲ್ಲರಿಗೂ ಸಹ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ರೀತಿ ಊರ ಹಬ್ಬ ಥರನೇ ಸೆಲೆಬ್ರೇಟ್ ಮಾಡ್ತೀವಿ. ಯಾಕಂದರೆ ಈ ಕ್ರೀಡೆಯಲ್ಲಿ ಸುಮಾರು 12 ವರ್ಷದ ಹುಡುಗನಿಂದ ಹಿಡಿದು 55 ವರ್ಷದ ಅಂತ 55 ವರ್ಷದ ಕ್ರೀಡಾಪಟು ಸಹ ಇದರಲ್ಲಿ ಆಡ್ತಾ ಇರ್ತಾನೆ. ಒಂದೇ ತಂಡದಲ್ಲಿ ತಂದೆನೂ ಇರ್ತಾನೆ, ಮಗನೂ ಇರ್ತಾನೆ, ಭಾವ, ಬಾಮೈದ, ಚಿಕ್ಕಪ್ಪ ಎಲ್ಲರೂ ಇರ್ತಾರೆ. ಪ್ರೊಫೆಷ್ನಲ್ ಕ್ರಿಕೆಟರ್ಸ್ ಕ್ರೀಡೆ ನೋಡೋದಕ್ಕಿಂತ ಈ ಹೊಸಳ್ಳಿ ಪ್ರೀಮಿಯರ್ ಲೀಗ್ ಅಂದರೆ ಗ್ರಾಮ ಕ್ರೀಡೆ ನೋಡೋದು ತುಂಬ ಸಂತೋಷಕರವಾಗಿರುತ್ತೆ. ಮಗ ಆಡ್ತಾ ಇದ್ದರೆ ಅಪ್ಪ ಸ್ಟೇಜ್ ಮೇಲೆ ಕೂತ್ಕೊಂಡು ನೋಡ್ತಾ ಇರ್ತಾನೆ. ಈ ಥರ ಕಾರ್ಯಕ್ರಮಗಳಿಗೆ ಸಹಕಾರ ಸುಮಾರು 3 ವರ್ಷಗಳಿಂದ ಒಬ್ಬ ಮಹಿಳೆಯಾಗಿ ನಮ್ಮ ಸಹೋದರಿ ಮುನಿರತ್ನ ಮುನ್ರಾಜು ಅವರು ಸುಮಾರು 3 ಸೀಸನನ್ನು ಅವರೇ ಮುಂದೆ ನಿಂತ್ಕೊಂಡು, ನೀವು ಯುವಕರು ಒಗ್ಗಟ್ಟಾಗಿ ಕ್ರೀಡೆ ನಡೆಸೋದಾದರೆ ಇನ್ನು ನೀವು 10 ಸೀಸನ್ ನಡೆಸಿದ್ರು ನಾವು ನಿಮಗೆ ಏನು ಸಹಕಾರ ಬೇಕೋ ಮಾಡ್ತೀವಂತ ನಮಗೆ ಆಶ್ವಾಸನೆ ಕೊಟ್ಟು ಅವರು ನಮ್ಮ ಬೆನ್ನಿಂದ ನಿಂತ್ಕೊಂಡು ಇದನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ನಮಗೆಲ್ಲ ಹೆಮ್ಮೆ ಅಂತ ಹೇಳ್ಸುತ್ತೆ ಅಂತ ಅನಿಸುತ್ತೆ.
ಜೈ ಭೀಮ್ ಕಪ್ 2025 HPL season 6 ಸತತ 6 ವರ್ಷಗಳಿಂದ ಹೊಸಳ್ಳಿ ಗ್ರಾಮದ ಎಲ್ಲ ಯುವಕರು, ಹಿರಿಯ ಮುಖಂಡರು ಹಾಗೂ ನಮ್ಮ ಪಂಚಾಯತಿ ಮಾಜಿ ನಿಕಟಪೂರ್ವ ಅಧ್ಯಕ್ಷರು ಹಾಗೂ ಸದಸ್ಯರಾದಂಥ ಮುನಿರತ್ನ ಮುನ್ರಾಜ್ ಅವರ ನೇತೃತ್ವದಲ್ಲಿ ಸತತ 6 ವರ್ಷಗಳಿಂದ ನಾವು ಟೂರ್ನಮೆಂಟ್ಗಳನ್ನು ನಡ್ಸ್ಕೊಂಡು ಬಂದಿದ್ದೀವಿ. ಅದೇ ರೀತಿ ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರಾದಂಥ ಸಂಪಂಗಿ ಅಣ್ಣವರು ಹಾಗೆ ಮಾಜಿ ಅಧ್ಯಕ್ಷರಾದಂಥ ಮರಿಸ್ವಾಮಿ ಅವರು ಕಾರಣಾಂತರಗಳಿಂದ ಈ ಟೂರ್ನಮೆಂಟ್ ಬಂದಿಲ್ಲ, ಅವರು ಪರ್ಸನಲ್ ಕೆಲಸಗಳಿಂದ, ಅವರು ಸಹ ತುಂಬ ಪ್ರೋತ್ಸಾಹ ಮಾಡಿದ್ದಾರೆ. ಅದೇ ರೀತಿ ಹಿರಿಯ ಮುಖಂಡರಾದಂಥ ಮರಿಯಣ್ಣವರು, ಕೃಷ್ಣಣ್ಣವರು, ವೆಂಕಟೇಶ್ ಅಣ್ಣವ್ರು ಬಂದಿದ್ದರು, ಅವ್ರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಯಾರ್ಯಾರು ಬಂದಿಲ್ವೋ ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ಈ ಒಂದು ಟೂರ್ನಮೆಂಟಲ್ಲಿ ಮೊದಲನೇ ಬಹುಮಾನವನ್ನು ಜೈ ಭೀಮ್ ಕ್ರಿಕೆಟರ್ಸು, ಎರಡನೇ ಬಹುಮಾನವನ್ನು ಮಾಲ್ಗುಡಿ ವಾರಿಯರ್ಸು ಹಾಗೂ ಮೂರನೇ ಬಹುಮಾನವನ್ನು ಕಿಂಗ್ಸ್ ಇಲೆವೆನ್ ಅವರು ಪಡ್ಕೊಂಡಿರ್ತಾರೆ. ಈ ಮೂರು ತಂಡಗಳಿಗೆ ಪ್ರಥಮ ಬಹುಮಾನ ಕ್ಯಾಶ್ ಪ್ರೈಸ್ 25,000, ಬೆಳ್ಳಿ ಕಾಯಿನು, ಅದೇ ರೀತಿ ಆಕರ್ಷಕ ಟ್ರೋಫಿ. ಎರಡನೇ ಬಹುಮಾನ 15,000 ಕ್ಯಾಶ್ ಅಮೌಂಟು, ಬೆಳ್ಳಿ ಕಾಯಿನು, ಆಕರ್ಷಕ ಟ್ರೋಫಿ. ಮೂರನೇ ತಂಡಕ್ಕೆ 10,000 ಕ್ಯಾಶ್ ಪ್ರೈಸು ಹಾಗೂ ಆಕರ್ಷಕ ಟ್ರೋಫಿ. ಇದಿಷ್ಟೆಲ್ಲವನ್ನು ನಮಗೆ ಕೊಡುಗೆಯಾಗಿ ನೀಡಿದಂಥ ಮುನಿರತ್ನ ಮುನಿರಾಜ್ ಅವರು, ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಅವ್ರು ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಹ ಪ್ರೋತ್ಸಾಹ ಕೊಡಲಿ. ಅದೇ ರೀತಿ ಈ ಟೂರ್ನಮೆಂಟ್ನ ಆಯೋಜಕರಾದಂಥ ಭರತ್ರವರು, ಕೃಷ್ಣಮೂರ್ತಿಯವರು, ಗೌತಮ್, ಹಿರಿಯ ಆಟಗಾರರಂಥ ಮುನಿಯಲ್ಲಪ್ಪನವರು, ಜ್ಯೋತೇಶ್ರವರು ತುಂಬ ಶ್ರಮ ಹಾಕಿ ಊರಿನ ಯುವಕರು ಹಾಗೂ ಹಿರಿಯ ಆಟಗಾರರಾದಂಥ ಸುನೀಲ್ ಕುಮಾರ್ ಅವರು, ಲಾಯರ್ ಮಂಜೂರ್ ಅವರು, ಕಾರ್ತಿಕ್ ಅವರು, ತುಂಬ ಜನ, ಹರೀಶು, ತುಂಬ ಜನ ನಮಗೆ ಹಾರ್ಡ್ ವರ್ಕು. ಈ ಟೂರ್ನಮೆಂಟ್ ಇಷ್ಟೊಂದು ಗ್ರ್ಯಾಂಡಾಗಿ ನಡೀಬೇಕಂದ್ರೆ ತುಂಬ ಜನ ಕಾರಣಕರಿದ್ದಾರೆ. ಯಾರಾದರೂ ಹೆಸರು ಮಿಸ್ ಆಗಿದ್ದರೆ ಕ್ಷಮೆ ಇರಲಿ. ಅದೇ ರೀತಿ ಈಗಿನ ಕಾರ್ಯಕ್ರಮಕ್ಕೆ ಬಂದಂಥ ಮಾಧ್ಯಮ ಮಿತ್ರರಿಗೂ ಸಹ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಈ ಕಾರ್ಯಕ್ರಮ ಇಷ್ಟೊಂದು ಯಶಸ್ವಿಯಾಗಿ ನಡೆಯೋದಕ್ಕೆ ಪ್ರಮುಖ ಕಾರಣ ನಮ್ಮ ಮುನಿರತ್ನ ಮುನಿರತ್ನವರು, ಅವರಿಗೂ ಸಹ ಧನ್ಯವಾದಗಳು ತಿಳಿಸ್ತಾ ನನ್ನ ಎರಡು ಮಾತನ್ನು. ಅದೇ ರೀತಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಮಾರಲ್ ಸಪೋರ್ಟ್ ಆಗಿದ್ದಂಥ ಮುನ್ರಾಜಣ್ಣವರು, ಹೆನ್ನಾಗರ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರು, ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಎಲ್ಲರಿಗೂ ಜೈ ಭೀಮ್. ಏನು ಈ ಕ್ರಿಕೆಟ್ ಆಯೋಜನೆ ಮಾಡಿರುವ ಆರ್ಗನೈಸರ್ಗೆ ಹೃದಯಪೂರ್ವಕ ಧನ್ಯವಾದಗಳು. ಪಂಚಾಯತಿದಲ್ಲಿ ಮೊದಲ ಬಾರಿಗೆ ಬೆಳ್ಳಿ ನಾಣ್ಯಗಳನ್ನು ನೀಡಿ ಮೊದಲ ಬಾರಿಗೆ ಆಟಗಾರರಲ್ಲಿ ಪ್ರೋತ್ಸಾಹ ತುಂಬಿಸಿದ್ದೀರಿ. ಇದನ್ನೇ ಎಲ್ಲ ಊರವರು ಮುನ್ನಡೆಸ್ಕೊಂಡು ಹೋಗಲಿ ಅಂತ ಎಲ್ಲರನ್ನು ಕೇಳ್ಕೊಂತ ವಿನ್ನರ್ಸ್ಗೆ heartfully congratulations everybody. Once again for all organisers, congratulation everybody. Thank you.